ತುಂಬ ಕೇವಲವಾಗಿ ಮಾತಾಡ್ತಾರೆ ಇಂಡಸ್ಟ್ರಿಯವರು, ತುಂಬ ಕೇವಲವಾಗಿ ನೋಡ್ತಾರೆ. ಆದರೆ ಈಗಿನ ಜರ್ನಲಿಸ್ಟ್ಗಳು ಬಂದ ಒಂದು ವರ್ಷ ಬೇಕಾಗಿಲ್ಲ ಅವರಿಗೆ, ದೊಡ್ಡ ಕಾರ್ನಲ್ಲಿ ಓಡಾಡ್ತಾರೆ, ದೊಡ್ಡ ಬಂಗ್ಲಾ ಕಟ್ಕೊಡ್ತಾರೆ. ಈ ಗಾಂಧಿನಗರವನ್ನು ನಂಬಿಕೊಂಡು ನಾನು ಹಳ್ಳಕ್ಕೆ ಬಿದ್ದೆ, ಈ ಸಿನಿಮಾ ಇಂಡಸ್ಟ್ರಿಯನ್ನು ನಂಬಿಕೊಂಡು ನಾನು ಫುಟ್ಪಾತ್ ಆದೆ. ಏಯ್ ಸುಮ್ಮನೆ ಕೂತ್ಕೊ, ನಿನಗೆ ಎಷ್ಟು ಕೆಲಸ, ನಿನ್ನ ಸಿನಿಮಾದ ಬಗ್ಗೆ ಹೇಳಲಿಕ್ಕೆ ಮಾತ್ರ ನೀನು ಕರೆಸಿರೋದು. ಆಮೇಲೆ ಒಂದು ದಿವಸ sara govindu ರಾತ್ರಿ 10 ಗಂಟೆ ಮೇಲೆ ಫೋನ್ ಮಾಡಿದ್ರು. ಏ ಸಾರ್, ನೀವು ಕನ್ನಡ ಹೊರಟ ಈ ಡವ್ ಗಿವ್ ಅದಕ್ಕೆ ಬೇರೆ ಬೇರೆ ಅರ್ಥ ಇದೆ, ನೀನು ಯಾವನ್ನ ಕೇಳಲಿಕ್ಕೆ, ನಾನು ಕೊಟ್ಟ ಕೊಟ್ಟ ಎಂಜಲನ್ನು ತಿಂದ್ಕೊಂಡು ಬೆಳೆದವನು ನೀನು ಅಂತೆಲ್ಲ ಮಾತಾಡಲಿಕ್ಕೆ. ಸೊ ಇವರು ಬಂದು ಸಾಷ್ಟಾಂಗ ನಮಸ್ಕಾರ. sara govindu ಅಭಿಮಾನಿ ಸಂಘ, Rajkumar ಅಭಿಮಾನಿ ಸಂಘದ ಅಧ್ಯಕ್ಷ. ಯಾವುದೋ ಒಂದು ಹಂತದಲ್ಲಿ ravi belagere ಕೂಡ ಅಷ್ಟು ಸ್ನೇಹಿತ, ಒಂದು ಪುಟ ನನ್ನ ವಿರುದ್ಧವಾಗಿ ಬರೆದಿದ್ದಾರೆ.
ಇವತ್ತಿಗೂ ಹೆಚ್ಚಾಗಿ ಕಾಡುವ ಸವಾಲು ಯಾವುದು ಅಂತ ಅನ್ಸುತ್ತೆ ನಿಮಗೆ ಇಷ್ಟು ವರ್ಷದ ವೃತ್ತಿ ಜೀವನದಲ್ಲಿ?
ಹೊಸ ಫಿಲ್ಮ್ ಜರ್ನಲಿಸ್ಟ್ಗಳನ್ನು ಸಹಿಸೋದು ಕಷ್ಟ. ನಮಗೆ ಗೊತ್ತಿಲ್ಲದ ಫೀಲ್ಡ್ನಲ್ಲಿ ನಾನು ಸೈಕಲ್ನಿಂದ ಬಂದೆ ಅಂತ ಹೇಳಿದ್ನಲ್ಲ, ಒಂದು ಸೈಕಲ್ ತೊಗೊಂಡೆ, ಒಂದು TVS ಗಾಡಿ ಅದು ತೊಗೊಂಡೆ, ಒಂದು ಬೈಕ್ ಬಾಕ್ಸರ್ ಬೈಕ್ ತೊಗೊಂಡೆ, ಒಂದು ಆಲ್ಟೋ K10 car ತೊಗೊಂಡೆ. ಇದಿಷ್ಟು ನನ್ನ ಪ್ರಾಮಾಣಿಕವಾದ ದುಡಿಮೆಯಿಂದ. ಆದರೆ ಈಗಿನ ಜರ್ನಲಿಸ್ಟ್ಗಳು ಬಂದ ಒಂದು ವರ್ಷ ಬೇಕಾಗಿಲ್ಲ ಅವರಿಗೆ, ದೊಡ್ಡ ಕಾರ್ನಲ್ಲಿ ಓಡಾಡ್ತಾರೆ, ದೊಡ್ಡ ಬಂಗ್ಲಾ ಕಟ್ಕೊಡ್ತಾರೆ. ಹೇಗೆ ಅಂದರೆ ನನಗೆ ಗೊತ್ತಿಲ್ಲ ಇನ್ನು. ಹೇಗೆ ಅಂದರೆ ದುಡ್ಡು ತಗೋತಾರೆ. ಕೆಲವರೆಲ್ಲ ಪತ್ರಿಕೆಗೆ ಬರುವಾಗಲೇ ಕಂಡೀಷನ್ ಹಾಕಿರ್ತಾರೆ, ನಾನು ಸಂಬಳ ಇಲ್ಲದ್ರೂ ಪರವಾಗಿಲ್ಲ, ನನಗೆ ಪತ್ರಿಕೆ ಹೆಸರು ಇರಲಿ ಅಂತೇಳಿ. ಸೊ ಅವರ ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ. ಇದು ನಮಗೆ ಕೆಟ್ಟ ಹೆಸರು ಬರ್ತಾಯಿದೆ. ನಮ್ಮ ಒಂದು ಸುವರ್ಣ ಯುಗ ಇತ್ತು ಸಿನಿಮಾ ಜರ್ನಲಿಸ್ಟ್ಗಳಿಗೆ, ಒಂದು ಸುವರ್ಣ ಯುಗ, ಅದು ಇಲ್ಲ ಈಗ, ಹೊರಟೋಗ್ಬಿಟ್ಟಿದೆ. ತುಂಬ ಕೇವಲವಾಗಿ ಮಾತಾಡ್ತಾರೆ ಇಂಡಸ್ಟ್ರಿಯವರು, ತುಂಬ ಕೇವಲವಾಗಿ ನೋಡ್ತಾರೆ. ನನಗೆ ಅನುಭವ ಆಗಿಲ್ಲ, ಬಟ್ ನಾನು ಏನು ಪಡ್ಕೊಂಡಿದ್ದೇನೋ ಅದು ನನ್ನ ಸ್ವಂತ ದುಡಿಮೆಯಿಂದ, ನನ್ನ ಸ್ವಂತ ಬುದ್ಧಿಯಿಂದ ಪಡ್ಕೊಂಡಿರೋದು. ತುಂಬ ಜನ ಹೇಟ್ ಮಾಡ್ಬೋದು, ಸಿಡ್ಕ ಅಂತ ಕರಿಬೋದು, ಕೋಪಿಷ್ಟ ಅಂತ ಹೇಳ್ಬೋದು, ದುರ್ವಾಸ, ಜಮದಗ್ನಿ ಏನು ಹೇಳ್ಬೋದು. ಅದು ನನಗೆ ಸರ್ಟಿಫಿಕೇಟ್. ಯಾಕಂದರೆ
ನಿಮಗೆ ರೌಡಿ ಜರ್ನಲಿಸ್ಟ್ ಅಂತ ಕೂಡ ಕರಿತಾ ಇದ್ರು.
ಇದೆ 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 ಅಂದರೆ ಯಾವುದೇ ಪ್ರೆಸ್ ಮೀಟಲ್ಲಿ ನನಗೆ ಆಗದಿರೋದನ್ನು ಅಲ್ಲೇ ಖಂಡಿಸ್ತಿದ್ದೆ ಎದ್ದು ನಿಂತು. ಈಗ ಒಬ್ಬ ಉದಾಹರಣೆಗೆ ಒಬ್ಬ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ, ಹೊಸ ನಿರ್ಮಾಪಕ ಆಗಲಿ ಡೈರೆಕ್ಟರ್ ಆಗಲಿ, ಈ ಗಾಂಧಿನಗರವನ್ನು ನಂಬಿಕೊಂಡು ನಾನು ಹಳ್ಳಕ್ಕೆ ಬಿದ್ದೆ, ಈ ಸಿನಿಮಾ ಇಂಡಸ್ಟ್ರಿಯನ್ನು ನಂಬಿಕೊಂಡು ನಾನು ಫುಟ್ಪಾತ್ ಆದೆ ಅಂತ ಎದ್ದು ನಿಲ್ತೀನಿ, ಡೈರೆಕ್ಟಾಗಿ ಎದ್ದು, ಏಯ್ ಸುಮ್ಮನೆ ಕೂತ್ಕೊ, ನಿನಗೆ ಎಷ್ಟು ಕೆಲಸ, ನಿನ್ನ ಸಿನಿಮಾದ ಬಗ್ಗೆ ಹೇಳಲಿಕ್ಕೆ ಮಾತ್ರ ನೀನು ಕರೆಸಿರೋದು, ಇಂಡಸ್ಟ್ರಿ ಬಗ್ಗೆ ಗಾಂಧಿನಗರದ ಬಗ್ಗೆ ಮಾತಾಡಲಿಕ್ಕೆ ನಿನಗೆ ಹಕ್ಕಿಲ್ಲ, ಸುಮ್ಮನೆ ಕೂತ್ಕೊ ಅಂತ ಹೇಳ್ತಾನೆ. ಕೂತ್ಕೊಂಡ್ಬಿಡ್ತಾರೆ. ಒಂದು ಹಿರಿಯ ಪತ್ರಕರ್ತ ಅಂತೇಳಿ ಗೌರವ ಕೊಡ್ತಾರೆ. ಸೊ ಕೂತ್ಕೊಂಡ್ಬಿಡ್ತಾರೆ. ಕೂತ್ಕೊಂಡು ಪ್ರೆಸ್ ಮೀಟ್ ಮುಗಿಯೋದ್ರೊಳಗೆ ಅವ ಬಂದು ಕಾಲಿಗೆ ಬಿದ್ದಿರ್ತಾನೆ. ಸೊ ಇದು ನಡೆದದು. ಅದನ್ನೇ ನಮ್ಮ ಗೆಳೆಯರೇ, ಬೇರೆ ಯಾರಲ್ಲ, ಗೆಳೆಯರೇ ರೌಡಿ ಪತ್ರಕರ್ತ ಅಂತ ನನಗೂ ಅದು ಸರ್ಟಿಫಿಕೇಟ್. ಅಷ್ಟು ಧೈರ್ಯ. ನಾನು ಅವರ ಯಾವ ಮುಲಾಜಿಗೂ ಒಳಗಾಗಿಲ್ಲ. ಈಗ ನಾನು ಕೇಳುವಾಗ, ಯಾರೇ ಪ್ರೊಡ್ಯೂಸರ್ ಹತ್ರ ಪ್ರಶ್ನೆ ಕೇಳುವಾಗ ಅವರು ಏ ಗೊತ್ತು ಸುಮ್ಮನೆ ಕೂತ್ಕೊಂತ ಹೇಳ್ಬೋದು, ಬಟ್ ನನಗೆ ಹೇಳಲಿಕ್ಕಾಗಲ್ಲ. ಈಗಿನ ಜರ್ನಲಿಸ್ಟ್ಗಳಿಗೆ ಹೇಳ್ತಾರೆ, ಅದು ನನಗೆ ಸಹಿಸಲಿಕ್ಕಾಗಲ್ಲ. ನನಗೆ ಯಾವ ಮುಲಾಜಿ ಇಲ್ವಲ್ಲ. ಪ್ರಶ್ನೆ ಕೇಳೋದು, ಕಡಖಂಡಿತವಾಗಿ ಮಾತಾಡೋದು ಯಾರಂದರೆ ಯಾವ ಮುಲಾಜಿ ಇಲ್ಲದವನು. ನಾನು ಅದನ್ನು ಇಟ್ಕೊಂಡಿಲ್ಲ, ಈಗಿನವರು ಇಟ್ಕೊಂಡಿದ್ದಾರೆ.
ಅದು ಪತ್ರಿಕೋದ್ಯಮದ ಪವರ್ ಅಂತ.
ಹೌದೌದು, ಅವರೇ. ಒಂದು ದಿವಸ ಒಂದು ಫೋನ್ ಕಾಲ್ ಬಂದಂಗೆ, ಸರ್ ನೀವು 6 ಜನ ಸೇರಿಕೊಂಡು ಒಂದು ಕಮಿಟಿ ಮಾಡ್ಕೊಂಡಿದ್ದೀರಂತೆ, ಸಿಂಡಿಕೇಟ್ ಕಮಿಟಿ ಅಲ್ಲ, ಸಿಂಡಿಕೇಟ್ ಮಾಡ್ಕೊಂಡಿದ್ದೀರಂತೆ. ಸೊ ಯಾರೋ ಒಬ್ಬರಿಗೆ ಒಂದು ಅಮೌಂಟ್ ಕೊಟ್ಟರೆ 6 ಪತ್ರಿಕೆಯಲ್ಲಿ ಬರ್ತದಂತೆ ಸುದ್ದಿ. ನಾವು ಒಂದು ಸಿನಿಮಾ ಮಾಡಿದ್ದೀವಿ, ಅದಕ್ಕೆ ಪಬ್ಲಿಸಿಟಿ ಬೇಕು ಅಂತ ಒಬ್ಬರ ಹತ್ರ ಹೋದ್ವಿ. ಅವರ ಹೆಸರು ನನ್ನದೇ ಹೆಸರು, ಹೋದ್ವಿ. ಅವರೇನು ಹೇಳಿದರು, ಸ್ವಲ್ಪ ಹೆಚ್ಚು ಚರ್ಚೆ ಮಾಡಬೇಡಿ, ಹೇಳಿದ್ದನ್ನು ಕೊಟ್ಟುಬಿಡಿ, ಆದರೆ ಮಾತ್ರ ಆಗ್ತದೆ ಅಂತ ಹೇಳಿದರು. ಸ್ವಲ್ಪ ನೀವಾದರೂ ಹೇಳಿ ಒಂದು ಕಮ್ಮಿ ಮಾಡಿ ಸರ್ ಅಂತ ನನಗೆ ಫೋನ್ ಮಾಡಿ ಹೇಳಿದರು. ನನಗೆ ಗಾಬರಿ, ನನಗೆ ಯಾಕೆ ಫೋನ್ ಮಾಡಿದ್ರಿ ಅಂತೇಳಿ. ಅಲ್ಲ ನೀವೇ ಅಲ್ವಾ ಅದು ಅಂತೇಳಿ. ಆತ ನನ್ನ ಹೆಸರಿನವ, ನಾನೇ ಅಂತ ತಿಳ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ನನಗೆ ಫೋನ್ ಮಾಡಿದ್ದು.
ಓಕೆ ಓಕೆ
ಇದು ನಡೀತಾ ಇರೋದು. ಆಮೇಲೆ ಒಂದು ದಿವಸ sara govindu ರಾತ್ರಿ 10 ಗಂಟೆ ಮೇಲೆ ಫೋನ್ ಮಾಡಿದರು. ಅವ್ರು ನನಗೆ ಫೋನ್ ಮಾಡಿದೆ 10 ಗಂಟೆ ಮೇಲೆ, ಅದು ಯಾಕೆ ಅಂತ ವಿವರಿಸಿ ಹೇಳಬೇಕಾಗಿಲ್ಲ. ಸೊ ಫೋನ್ ಮಾಡಿ ಸಿಕ್ಕಾಪಟ್ಟೆ ಬೈಲಿಕ್ಕೆ ಶುರು ಮಾಡಿದರು. ನೀವು ಏನಂತ ತಿಳ್ಕೊಂಡು, ನನ್ನ ಮಗನ ಸಿನಿಮಾ ಡವ್ವು ಅಂತ, ಅದಕ್ಕೆ ಮಗನ ಸಿನಿಮಾ ಮುಹೂರ್ತ ಇತ್ತು 2 ದಿವಸ ಕಳೆದ ಮೇಲೆ. ಅದು ನಾನು ಫೋನ್ ಮಾಡಿ ಬೆಳಗ್ಗೆ ಅವರಿಗೆ ಫೋನ್ ಮಾಡಿ ಹೇಳಿದೆ, ಸಾರ್ ನೀವು ಕನ್ನಡ ಹೊರಟ ಈ ಡವ್ ಗಿವ್ ಅದಕ್ಕೆ ಬೇರೆ ಬೇರೆ ಅರ್ಥ ಇದೆ, ನೀವು ಮಾಡೋ ಇದೆಲ್ಲ ಟೈಟ್ಲಾದರೂ ಚೇಂಜ್ ಮಾಡಿ. ನಿನ್ನ ಮಗ ಇಂಡಸ್ಟ್ರಿಗೆ ಬರೋದಕ್ಕೆ ನಮ್ಗೆ ಖುಷಿ ಇದೆ, ಹೊಸಬ್ರನ್ನೆಲ್ಲ ಬೆನ್ನು ತಟ್ಟಿ ಬೆಳೆಸೋನು ನಾನು, ಬೆಳೆಸಿದವನು ಅಂತ ಹೇಳಲ್ಲ, ಬೆನ್ನು ತಟ್ಟಿದವನು ನಾನು. ಈಗ ನಿಮ್ಮ ಮಗ ಬರ್ತಾ ಇದ್ದಾನೆ, ಆ ಡವ್ ಇದನ್ನು ತೆಗೆದಾಕ್ಬಿಡಿ, ನೀನು ಯಾವ ರಾತ್ರಿ, ಇದು ರಾತ್ರಿ, ಇದು ಹಗಲು, ನೀನು ಯಾವನ್ನ ಕೇಳಲಿಕ್ಕೆ ನಾನು ಕೊಟ್ಟ ಕೊಟ್ಟ ಎಂಜಿಲನ್ನು ತಿನ್ಕೊಂಡು ಬೆಳೆದವನು ನೀನು ಅಂತೆಲ್ಲ ಮಾತಾಡಲಿಕ್ಕೆ.
Sara Govinda ನಂತರ ಮಾತಾಡ್ತಾರೆ, ಅವರಿಗೆ ಕನ್ಫ್ಯೂಸ್ ಆಗಿದೆ ಅಥವಾ ನನಗೆ ಕನ್ಫ್ಯೂಸ್ ಆಗಿದೆ ಅಂತೇಳಿ ಗಾಬರಿ ಆಗಿಬಿಟ್ರೆ. ನಾನು ಸರ್ ನೀವು ಮಲ್ಕೊಳ್ಳಿ, ಬೆಳಿಗ್ಗೆ ಮಾತಾಡೋಣ ಅಂತ ಹೇಳಿದೆ. ಸೊ ಆದರೂ ಬೈತಾ ಇದ್ರು, ನಾನು ಆಫ್ ಮಾಡಿ ಮಲ್ಕೊಂಡೆ. ಮಾರನೇ ದಿವಸ ಬಣಕಾರ್, ಉಮೇಶ್ ಬಣಕಾರ್ ಫೋನ್ ಮಾಡಿದರು. ಸರ್ ಒಂದು ಅನಾಹುತ ಆಗಿದೆ ಸರ್, ಏನು ನೀವು ಅಂತ ತಿಳ್ಕೊಂಡು ಇನ್ನೊಬ್ಬರಿಗೆ ಹೇಳಬೇಕಾದ ಮಾತನ್ನು ನಿಮಗೆ ಹೇಳಿಬಿಟ್ಟಿದ್ದಾರೆ ಅಂತೇಳಿ. ಅದು ನನ್ನ ಹೆಸರಿನ ಇನ್ನೊಬ್ಬ. ರಾತ್ರಿ ಫೋನ್ ಮಾಡಿದ್ದಲ್ವ, ನಂಬರ್ ವ್ಯತ್ಯಾಸ ಆಗಿಬಿಡ್ತು ಫೋನ್ ಮಾಡಲಿಕ್ಕೆ. ಸೊ ಮಾತಾಡಬೇಕಂತೆ, ಬೇಜಾರಾಗಿದೆ ಅವರಿಗೆ. ಬೇಜಾರು ನನಗೆ ಆಗಿದೆ ರೀ, ಅವ್ರಿಗೇನು ಬೇಜಾರದ್ದು, ಅವ್ರು ಆರಾಮ ಬೈಕೊಂಡು ಏನೇನು ಬೈದಿದ್ದಾರೆ ಗೊತ್ತಾ ಅಂತ ಹೇಳಿದೆ. ಇಲ್ಲ ಇಲ್ಲ ಕ್ಷಮೆ ಕೇಳಬೇಕು. ಸೊ ಅವರು ಫೋನಲ್ಲಿ ಸಿಕ್ಕಿದ್ರು, Ganesh ತಪ್ಪು ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಿ, ನನ್ನ ಮಗನ ಮುಹೂರ್ತ ಬಂದು ನನ್ನ ಮಗನಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ. ಆಯ್ತು ಸರ್ ಬರ್ತೇನೆ. ಆದರೆ ಕನ್ಫ್ಯೂಷನ್ ಸರಿ ಹೋಯ್ತಲ್ಲ, ನಾನಲ್ಲ ಅಂತ ಗೊತ್ತಾಯ್ತಲ್ಲ. ಅಲ್ಲ ಅಲ್ಲ ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದ್ದೆ ಅದಕ್ಕೆ ಅಂತೇಳಿ ಹೋದೆ. ಮುಹೂರ್ತಕ್ಕೆ ಹೋದೆ. ಹೋಗುವಾಗ ಮಗ ಬಂದು ವಿಶ್ ಮಾಡಿದೆ. ಸೊ ಇವರು ಬಂದು ಸಾಷ್ಟಾಂಗ ನಮಸ್ಕಾರ, sara govindu ಅಭಿಮಾನಿ ಸಂಘ, Rajkumar ಅಭಿಮಾನಿ ಸಂಘದ ಅಧ್ಯಕ್ಷ, ಕನ್ನಡ ಹೋರಾಟಗಾರ. ನನಗೆ ಆ ಸೀನು ಮೊಬೈಲ್ ಇರ್ತಿದ್ರೆ ಯಾರೋ ಕ್ಲಿಕ್ ಮಾಡಿರ್ತಿದ್ರೇನೋ, ಆಗ ಅಷ್ಟೊಂದು ಇದಿರಲಿಲ್ಲ, ಎಲ್ಲರ ಕೈಯಲ್ಲಿ ಇರ್ತಾ ಇರಲಿಲ್ಲ. ಸೊ ಅದು ಆಗಿಲ್ಲ. ಹಾಗೆ ಇಂಥದ್ದೆಲ್ಲ ನಡೀತಾ ಇದೆ. ಅಂದರೆ ಯಾರೋ ಮಾಡಿದ ಇದಕ್ಕೆ ನಾವು ಬಲಿಪಶು ಆಗ್ತೇವೆ ಅಂತೇಳಿ. ಆಮೇಲೆ ಸಾಲ್ವ್ ಆಗುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆ ಮೊಮೆಂಟಿಗೆ ಆ ರಾತ್ರಿ ನಾನು ಕಳೆದ ಹೇಗೆ ಅಲ್ವಾ, ಹರ್ಟಾಗಿರ್ತದೆ.
ಎಸ್, ಹರ್ಟ್ ಆಗುತ್ತೆ.
ಇದು ಹಾಗೆ
ಇನ್ನು ಟೀಕೆಗಳನ್ನು ಯಾವ ಥರ ಎದುರಿಸ್ತೀರಾ, ಯಾವ ಥರ ನೋಡ್ತೀರಾ ನೀವು ಅಂತ?
ಅಭ್ಯಾಸ ಆಗೋಯ್ತು ಅಷ್ಟೇ. ತುಂಬ ಯಾವುದೋ ಒಂದು ಹಂತದಲ್ಲಿ ravi belagere ಕೂಡ ಅಷ್ಟು ಸ್ನೇಹಿತ ಒಂದು ಪುಟ ನನ್ನ ವಿರುದ್ಧವಾಗಿ ಬರೆದಿದ್ದಾನೆ. ನಾನಿದೇನಪ್ಪ, ಹೆಂಗೆ ಸಾಧ್ಯ? ಅವರಿಬ್ಬರ ಬಗ್ಗೆ ನಾನು ಓದ್ತಾ ಇದ್ದೀನಿ, ನನ್ನ ಬಗ್ಗೆನೇ ಬರೆದ್ಬಿಟ್ಟ, ಫೋಟೋ ಹಾಕಿ ವಿರುದ್ಧ. ಯಾಕೆ ಏನಾಯಿತು ಅಂತ ಗೊತ್ತಿಲ್ಲ, ಯಾರೋ ಏನೋ ಮಾಡಿದ್ದಾರೆ, ಏನೋ ಫಿಟ್ಟಿಂಗ್ ಇಟ್ಟಿದ್ದಾರೆ ಅಂತ ಇದಾಯಿತು. ನಾನು ಸುಮ್ಮನಾಗ್ಬಿಟ್ಟಿದೆ. ಒಂದು ದಿವಸ ಅಮೇರಿಕಾ ಸಿನಿಮಾ ಶೋ ಇತ್ತು ಅಭಿನಯದಲ್ಲಿ, ನಗರದಲ್ಲಿ ಚಂದ್ರಶೇಖರ್ ಕರೆದಿದ್ದರು. ಸೊ ನಾನು ಹೋಗಿದ್ದೆ. ravi belagere ಇದ್ದ ಇಂಟರ್ವೆಲ್ನಲ್ಲಿ ಬಂದರು. ಬಂದ್ಬಿಟ್ಟು Ganesh ಕ್ಷಮಿಸ್ಬೇಕು ಕ್ಷಮಿಸ್ಬೇಕು ಕ್ಷಮಿಸು, ಅವ್ನು ಮಾತಾಗಿಲ್ಲ, ಕ್ಷಮಿಸ್ಬೇಕು ಅಂತೇಳಿ 2000 ರೂಪಾಯಿ ತೆಗೆದು ಜೇಬಿಗೆ ಹಾಕದ, ನನ್ನ ಜೇಬಿಗೆ. ಇದು ಲಂಚ ಅಲ್ಲ, ಕ್ಷಮೆಗೆ ಕೊಡ್ತಾ ಇರೋದಲ್ಲ, ನನ್ನ ಒಂದು ಪತ್ರಿಕೆ ಮಾಡ್ತಾ ಇದ್ದೇನೆ ಅಚ್ಚರಿ ಅಂತೇಳಿ, ಅದರ ಮುಖಪುಟ ನೀನು ಮಾಡಬೇಕು, ಬಾ ಇಲ್ಲಿಗೆ ಪ್ರೆಸ್ ಕ್ಲಬ್ಬಿಗೆ, ಅಲ್ಲಿ ಮಾತಾಡೋಣ ಅಂತ ಹೇಳಿದರು. ಸೊ ಅಲ್ಲಿಗೆ ಅದು ಮುಗೀತು, ನಮ್ಮ ಏನು ಕ್ಲಾಶ್ ಏನಿದೆ ಅಲ್ಲಿಗೆ ಅದು ಮುಗೀತು. ಆಮೇಲೆ ವರ್ಕ್ ಮಾಡಿದ್ದು, ಕವರ್ ಪೇಜ್ ಮಾಡಿಕೊಟ್ಟಿದ್ದು, ಅವನ ಫಸ್ಟ್ ಕವರ್ ಪೇಜ್ ನಾನೇ ಮಾಡಿ, ಇದಕ್ಕೆ ಪುಸ್ತಕಕ್ಕೆ ಅದೆಲ್ಲ ನಾನೇ ಮಾಡಿ.
ಓಕೆ, ಅಂದ್ರೆ ಕ್ಲಾಸಸ್ ಎಲ್ಲ ಅಷ್ಟೊಂದು ಸಿಂಪಲ್ ಆಗಿ ಮುಗ್ದೋಗ್ತಿತ್ತು ಆಗಿನ ಕಾಲದಲ್ಲಿ.
ಸಿಂಪಲಾಗಿ ಸಿಂಪಲ್, ದೊಡ್ಡ ಇದೇನಿರಲಿಲ್ಲ.
ಓಕೆ, ಬಟ್ ಈಗೆಲ್ಲ ಅದು ತುಂಬಾ
ಆಮೇಲೆ ವರ್ಷಗಟ್ಟಲೆ ಹಿಡಿಯುವಂಥ ದ್ವೇಷಗಳು ನಮ್ಮಲ್ಲಿ ಬೇಡ.
ಓಕೆ.
ಮುಗಿಸ್ಬಿಟ್ಟು ನಾನು ಅಲ್ಲಲ್ಲಿ ಮುಗಿಸ್ಬಿಡೋಣ. ಆ ಮೊಮೆಂಟಿಗೆ ಏನೋ ಹೇಳಿರ್ತೀವಿ, ಅದು ಸರಿನೂ ಆಗಿರ್ತದೆ, ಬಟ್ ಮುಗಿಸೋದ್ರಲ್ಲಿ ಒಳ್ಳೆಯದಲ್ಲ, ನಮ್ಮ ಸಂಬಂಧ ಚೆನ್ನಾಗಿರ್ತದೆ.
ಎಸ್ ಎಸ್
ಅದು ಈ ಹಂತದಲ್ಲಿ ನಾನು ಯೋಚನೆ ಮಾಡ್ತಾ ಇರೋದು.
ಓಕೆ. ಇನ್ನು ಪತ್ರಿಕೋದ್ಯಮ ಅಂತ ಬಂತೆ ಗುರುಗಳೇ, ವರ್ಷಗಳು ಕಳೆದಂಗೆ ಅಪ್ಡೇಟ್ ಅಪ್ಡೇಟ್ ಆಗ್ತಾ ಬರ್ತಾ ಇರುತ್ತೆ. ನೀವು ಹೇಳ್ತಾ ಇದ್ರಿ ಪತ್ರಕರ್ತರು, ಈಗಿನ ಪತ್ರಕರ್ತರು ತುಂಬಾ ಬೇಜಾರು ಮಾಡ್ತಾರೆ, ಅವರ ನಡವಳಿಕೆ ಆಗಿರ್ಬೋದು, ಅವರು ಬಿಹೇವ್ ಮಾಡುವಂಥ ರೀತಿ ಆಗಿರ್ಬೋದು, ಎಲ್ಲ ಬೇಜಾರು ಮಾಡುತ್ತೆ ಅಂತ. ಈ ಅಪ್ಡೇಟ್ ಆದಂತಹ ಯುಗದಲ್ಲಿ ನೀವು 46 ವರ್ಷದ ಈ ಪತ್ರಿಕೋದ್ಯಮ ಜರ್ನಿಯಲ್ಲಿ ಇದ್ದೀರಲ್ಲ, ಏನು ಬದಲಾಯಿಸಿಕೊಂಡು ಈಗಿನ ಪತ್ರಕರ್ತರು ಅವರ ಪತ್ರಿಕೋದ್ಯಮವನ್ನ ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಯಾವುದನ್ನ ಅಳವಡಿಸ್ಕೋಬೇಕು ಅಂತ ಅನ್ಸುತ್ತೆ?
ಒಂದು ವೃತ್ತಿ ಮೇಲಿನ ಗೌರವ, ನಿಯತ್ತನ್ನು ಪಾಲಿಸಬೇಕು, ಗೌರವಿಸಬೇಕು. ಅವರು ಟೈಮ್ ನೋಡಬಾರ್ದು, ಸಮಯ ನೋಡಬಾರ್ದು ಅಂತ ಅಂತಲ್ಲ, ಪೂರ್ತಿ ಇನ್ವಾಲ್ವ್ ಆಗಬೇಕು. ನಿಮಗೆ ಅದರ ಫಲ ಇನ್ನೊಂದು ಕಡೆ ಸಿಗ್ತದೆ. ನಾನೇ ಇದ್ದೀನಿ, ನಾನು ಯಾವ್ಯಾವ ಕೆಲಸ ಮಾಡಿದ್ದೀನಿ ಅದೆಲ್ಲ ನನಗೆ ಈಗ ಈ ಹಂತದಲ್ಲಿ ನಾನು ಕೂತ್ಕೊಂಡು ಮಾತಾಡಲಿಕ್ಕೆ ಕಾರಣ ಅದರ ಹಿನ್ನೆಲೆಯಲ್ಲಿ ಅದೇ. ಅಂದರೆ ನೀವು ಏನೇನೋ ಮಾಡಿ ಕೆಲಸ ಮಾಡಿ ಅಂತೇಳಿ ಅಲ್ಲ, ಕಲೀರಿ, ಯಾರ ಜೊತೆ ಹೇಗೆ ಮಿಂಗಲಾಗಬೇಕು ಅಂತ ಯೋಚನೆ ಮಾಡಿ. ಮೊದಲು ನಿಮ್ಮ ಗೌರವನ ನೀವು ಉಳಿಸ್ಕೊಳ್ಳಿ. ಇನ್ನೊಬ್ಬರು ಚೀತು ಮಾಡುವಂಗೆ ವರ್ತಿಸಬೇಡಿ, ವ್ಯವಹಾರ ಇಟ್ಕೊಳ್ಬೇಡಿ ಯಾರ ಕಡೆ ಕೂಡ. ದುಡ್ಡು ಕೊಡೋರು ಇಲ್ಲಿ ಬರ್ತಾರೆ, ಖಂಡಿತ ಬರ್ತಾರೆ. ಸಮಸ್ಯೆ ನನಗೆ ಎಷ್ಟು ದುಡ್ಡು ಕೊಡಲಿಕ್ಕೆ ಬಂದರು ಅಂತ ಈಗ Ganesh ಕಾಸರಗೋಡಿಗೆ ದುಡ್ಡು ಕೊಡಬೇಕು ಅಂತ ಕಾಯ್ತಾ ಇರುವವರು ತುಂಬ ಜನ ಇದ್ದರು. ಧೈರ್ಯ ಇಲ್ಲ, ನಾನು ಏನು ಹೇಳ್ಬಿಡ್ತೇನೆ, ಏನು ಮಾಡಿಬಿಡ್ತೇನೆ ಅಂತ ಅವರಿಗೆ ಇದೆಲ್ಲ. ಪಕ್ಕದ ಸ್ನೇಹಿತರ ಹತ್ರ ಹೇಳ್ತಾರೆ, ಇದೊಂದಿದೆ ಅವನಿಗೆ ಏನಾದರೂ ಬೇಡ ಸಾರ್ ಅಂತೇಳಿ. ಆಗ ನಾನು ಜಮದಗ್ನಿನೇ. ಸೊ ಅಂಥದ್ದೇನಾಗಿಲ್ಲ. ಇದು ಏನು ಮಾಡ್ಕೊಂಡಿದ್ದೀನಿ ಈಗ, ಇದು ಈ ಮನೆಗೆ ಅಮ್ಮನ ಮನೆ ಅಂತ ಹೆಸರು. ಇದು ನನ್ನ ಸ್ವಂತದ್ದು. 23 ವರ್ಷಗಳ ಹಿಂದೆ 4.5 ಲಕ್ಷಕ್ಕೆ ಇದು ಕೆಳಗಿನ ಪೋರ್ಷನ್, ಇದು ಮೇಲೆ ಆಮೇಲೆ ನಾನು ಕಟ್ಟಿದ್ದು 4.5 ಲಕ್ಷಕ್ಕೆ ತೊಗೊಂಡಿದ್ದು 20-30 ಸೈಟ್. ಇದು ನನ್ನ ಸ್ವಂತದ್ದು. ಯಾವ ರೀಸೆಂಟಾಗಿ ಇದರ ಸಾಲ ಮುಗಿಸಿ ಅಷ್ಟು ವರ್ಷದಲ್ಲಿ.
ಓಕೆ
ಅಂದರೆ ಆ ಬ್ಯಾಂಕಿಂದ ಈ ಬ್ಯಾಂಕಿಗೆ ದುಡ್ಡು ಹಾಕಿದ್ರು ಸ್ವಲ್ಪ ಹೆಚ್ಚು ಸಿಗ್ತದೆ ಅಂತೇಳಿ ಈ ಬ್ಯಾಂಕಿಂದ ಆ ಬ್ಯಾಂಕಿಗೆ ಹಾಗೆ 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 ಸುಮಾರು ಬಡ್ಡಿನೇ ಜಾಸ್ತಿ ಆಗಿಬಿಡ್ತು. ಇರಲಿ, ಇದು ಈಗ ಸ್ವಂತದ್ದಾಗಿದೆ. ಆಮೇಲೆ ಅಲ್ಲಿ ಊರಲ್ಲಿ ಒಂದು ಮನೆ ಕಟ್ಟಿದ್ದು, ಅದು ನಮ್ಮ ಅತ್ತೆಯವರು ಮಿಸ್ಸಸ್ ತಾಯಿ ಕೊಟ್ಟ ಸೈಟ್ ಅದು. ಅದಕ್ಕೆ ಅತ್ತೆ ಮನೆ ಅಂತ ಹೆಸರಿಟ್ಟಲ್ಲಿ ಆ ಮನೆಗೆ.
ಓಕೆ.
ಇದು ಅಮ್ಮನ ಮನೆ, ಅದು ಅತ್ತೆ ಮನೆ. ಇನ್ನೊಂದು ಮನೆ ನಮ್ಮ ಪೂರ್ವಜರದ್ದು, ಗಾಯತ್ರಿ ನಿಲಯ ಅಂತ ಅದಕ್ಕೆ ಹೆಸರು. ಒಂದು 14 ಸೆಂಟ್ಸ್ ಇದೆ, ಹಂಚಿನ ಮನೆ ಇದೆ. ನಾವೆಲ್ಲ ಹೋದ್ರೆ ಅದು ಕೂಡು ಕುಟುಂಬ, ಎಲ್ಲ ಹೋದರೆ ಅಲ್ಲೇ ಇರೋದು. ಅಲ್ಲಿಂದಲೇ ನಮ್ಮ ದಿನಚರಿ ಸ್ಟಾರ್ಟ್ ಆಗೋದು. ಬೇರೆ ಎಲ್ಲೇ ಮದುವೆ ಸಮಾರಂಭ ಏನೇ ಇದ್ದರೂ ಕೂಡ ಹೋಗ್ತಾ ಬರ್ತಾಯಿದ್ರು.